ಅನ್ನಭಾಗ್ಯದ ಹಣದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ನೀಡ್ತೀನಿ. ಸೊ ಅನ್ನಭಾಗ್ಯದ ಹಣ ಇನ್ನೂವರೆಗೂ ತುಂಬ ಜನಕ್ಕೆ ಕ್ರೆಡಿಟ್ ಆಗಿಲ್ಲ. ಸೊ ಗೃಹಲಕ್ಷ್ಮಿ ಹಣ ಮಾತ್ರ ಕ್ರೆಡಿಟ್ ಆಗ್ತದೆ. ಅನ್ನಭಾಗ್ಯದ ಹಣ 3ರಿಂದ 4 ತಿಂಗಳವರೆಗೂ ಇನ್ನೂವರೆಗೂ ಯಾರ ಅಕೌಂಟಿಗೂ ಕೂಡ ಅಮೌಂಟ್ ಜಮೆ ಆಗಿಲ್ಲ. ಸೊ ಅದಕ್ಕೋಸ್ಕರ ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಸೊ ಇಷ್ಟು ದಿನ BPL ಕಾರ್ಡ್ನ ರದ್ದು ಮಾಡೋದಾಗಿ, ಆಮೇಲೆ BPL card ಇರೋರಿಗೆ APL ಕಾರ್ಡಾಗಿ ಮಾರ್ಪಡಿಸ್ತಾರೆ ಅಂತ ಮಾಹಿತಿ ಇತ್ತು. ಸೊ ಇವಾಗ ಸಚಿವ ಕೆ ಎಚ್ ಮುನಿಯಪ್ಪ ಅವರು ತಿಳಿಸಿದ್ದಾರೆ. ಸೊ ಅವ್ರು ಏನಂತ ತಿಳಿಸಿದ್ದಾರೆ ಅಂದರೆ, ಇನ್ನು ಮುಂದೆ ಯಾವುದೇ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗುವುದಿಲ್ಲ. ಅದೇ ಥರ ಮತ್ತು BPL ಕಾರ್ಡ್ನ APL ಆಗಿ ಪರಿವರ್ತನೆ ಕೂಡ ಮಾಡಲಾಗುವುದಿಲ್ಲ ಅಂತಲೂ ತಿಳಿಸಿದ್ದಾರೆ. ಅದೇ ಥರ ಆದಷ್ಟು ಬೇಗ ಅನ್ನಭಾಗ್ಯದ ಹಣವನ್ನು ಎಲ್ಲರ ಖಾತೆಗೆ ಜಮೆ ಮಾಡೋದಾಗಿಯೂ ಕೂಡ ತಿಳಿಸಿದ್ದಾರೆ. ಸೊ ಈ ಚಾನಲ್ಗೆ YT explainer ಕನ್ನಡ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಸರ್ಕಾರಿ ಉದ್ಯೋಗದ ಮಾಹಿತಿ ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಗೋಸ್ಕರ ಈ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ಚಾನಲ್ನಲ್ಲಿರುವ ಪ್ರತಿಯೊಂದು ವೀಡಿಯೋಸ್ಗಳನ್ನು ನೋಡಿ. SBI clerk ಹುದ್ದೆಗೂ ಕೂಡ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ಕೊನೆಯ ದಿನಾಂಕ 7ನೇ ತಾರೀಕಾಗಿರುತ್ತೆ. ಮತ್ತು NICL assistant ಹುದ್ದೆಗೂ ಆಹ್ವಾನಿಸಿದ್ದಾರೆ ಅರ್ಜಿಯನ್ನು. ಅರ್ಜಿ ಸಲ್ಲಿಸೋದಕ್ಕೆ NICL assistant ಹುದ್ದೆಗೆ 1ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಈ ಮಾಹಿತಿ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾದಲ್ಲಿ ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಮ್ಯಾಕ್ಸಿಮಮ್ ವಿಡಿಯೋನ ಶೇರ್ ಮಾಡಿ. ಸೊ ಈ ಥರದ ಸರ್ಕಾರಿ ಉದ್ಯೋಗಗಳು ಮತ್ತು ಸರ್ಕಾರಿ ಯೋಜನೆಗಳ ಮಾಹಿತಿಗಳ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ಅದೇ ಥರ ಪೆನ್ಷನ್ ಹಣ ಎಷ್ಟೋ ಜನರಿಗೆ ಬಂದಿರೋಲ್ಲ. ಸೊ ಪೆನ್ಷನ್ ಹಣವನ್ನು ಕೂಡ ಇವಾಗ ಅಂಗವಿಕಲರಿಗೆ ಮಾತ್ರನೇ ಜಮೆ ಮಾಡಲಾಗಿದೆ ಅವರ ಖಾತೆಗೆ ಅಂತ ತಿಳಿಸಿದ್ದಾರೆ. ಸೊ ಬೇರೆ ಎಲ್ಲರ ಖಾತೆಗೂ ಕೂಡ ಡಿಸೆಂಬರ್ 8ರೊಳಗನೆ, ಅಂದರೆ ಡಿಸೆಂಬರ್ 31ರೊಳಗಡೆನೆ, ತಾರೀಕಿನ ಒಳಗಡೆನೆ ಪೆನ್ಷನ್ ಹಣವನ್ನು ಕೂಡ ಜಮಾ ಮಾಡಲಾಗ್ತದೆ ಅಂತ ತಿಳಿಸಿದ್ದಾರೆ. ಸೊ ಸರ್ಕಾರದಿಂದ ಇನ್ನೂ ಯಾರ ಖಾತೆಗೂ ಕೂಡ ಪೆನ್ಷನ್ ಹಣ ಜಮೆ ಆಗಿರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಖಾತೆಗೆ ಪೆನ್ಷನ್ ಹಣ ಜಮೆ ಆಗಿಲ್ಲ ಅಂದ್ರೂ ಕೂಡ ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಿ, ಡಿಸೆಂಬರ್ ಕೊನೆಯ ದಿನಾಂಕದ ಒಳಗಡೆನೆ ಎಲ್ಲರ ಖಾತೆಗೂ ಜಮಾ ಮಾಡೋದಾಗಿ ಸರ್ಕಾರದವರು ತಿಳಿಸಿದ್ದಾರೆ. ಅದೇ ಥರ ನಿಮಗೆ ಗೃಹಲಕ್ಷ್ಮಿಯನ್ನು ಈ ಜನವರಿ ಫಸ್ಟ್ ವೀಕ್ ಅಥವಾ ಎರಡನೇ ವಾರದಲ್ಲಿ ಅದು ಖಾತೆಗೆ ಜಮೆ ಮಾಡಲಾಗುವುದಾಗಿ ತಿಳಿಸಿದ್ದಾರೆ. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಜಿಲ್ಲೆಯಲ್ಲಿ ಅನ್ನಭಾಗ್ಯದ ಹಣ ಏನಾದರೂ ನಿಮ್ಮ ಖಾತೆಗೆ ಕ್ರೆಡಿಟ್ ಆಗಿದ್ದರೆ ಸೊ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಂಡಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನು ಹಾಕಿರ್ತೀನಿ, ಸೊ ಅದನ್ನು ಕೂಡ ಸಂಪೂರ್ಣವಾಗಿ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ, ವಿಡಿಯೋನ ತಪ್ಪದೆ ಲೈಕ್ ಮಾಡಿ. ಅದೇ ಥರ ಲೈವ್ ಸೆಕ್ಷನಲ್ಲಿರೋ ಪ್ರತಿಯೊಂದು ವೀಡಿಯೋಸನ್ನು ನೋಡಿ. ಧನ್ಯವಾದಗಳು.